ಶ್ರೀಸಿದ್ದರಾಮೇಶ್ವರ ಗುರುಮಠ ಸುಕ್ಷೇತ್ರ ಯರಡೋಣ ಕ್ರಾಸ್ನಲ್ಲಿ ನವರಾತ್ರಿ ಪರ್ಯಂತ ಶ್ರೀದೇವಿ ಮಹಾತ್ಮೆ ಪುರಾಣ ಮಹೋತ್ಸವ ದಿನಾಂಕ 3-10-2024 ಗುರುವಾರದಿಂದ ದಿನಾಂಕ 11-10-2024 ಶುಕ್ರವಾರದವರೆಗೆ ಜರುಗಿತು. ದಿನಾಂಕ 11-10-2024 ಶುಕ್ರವಾರದಂದು ಬೆಳಗ್ಗೆ 9 ಗಂಟೆಯವರೆಗೆ ಲಿಂಗಸೂರು ತಾಲೂಕಿನ ಯರಡೋಣ ಗ್ರಾಮ ದೇವತೆಯಾದ ಶ್ರೀ ಚೌಡೇಶ್ವರಿ ದೇವಸ್ಥಾನದಿಂದ ಶ್ರೀಮಠದವರೆಗೆ ಕುಂಭಕಳಸ ಮೆರವಣಿಗೆ, ನಂತರ 11 ಗಂಟೆಯಿಂದ ಶ್ರೀದೇವಿ ಮಹಾತ್ಮೆ ಪುರಾಣದ ಮಹಾಮಂಗಲ ನಡೆಯಿತು. ಈ ಕಾರ್ಯಕ್ರಮದ ಪುರಾಣ ಪ್ರವಚನಕಾರರು ಪೂಜ್ಯ ಶ್ರೀ ಮುರುಘೇಂದ್ರ ಶಿವಯೋಗಿಗಳು, ನಿರೂಪಕರು ವೇದಮೂರ್ತಿ ಗಂಗಾಧರಯ್ಯ ಶಾಸ್ತ್ರಿ ದೇವರ ಭೂಪರ, ಸಂಗೀತಗಾರರು ಶ್ರೀ ಕಲ್ಯಾಣಕುಮಾರ್ ಬಂಟನಹಳ್ಳಿ, ತಬಲಾ ಶ್ರೀ ಪ್ರಾಣೇಶ್ ಕುಮಾರ್ ಹೂಗಾರ್, ಮಹಂತಗೌಡ ಶಿಕ್ಷಕರು ಬಯ್ಯಾಪುರ, ಅಂಬಣ್ಣ ಓಲಿ, ಚೆನ್ನಪ್ಪ ಹಾಗೂ ಗ್ರಾಮದ ಗುರು ಹಿರಿಯರು ಮತ್ತು ಸದ್ಭಕ್ತರು ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.
ಶ್ರೀ ಗುರುವೇ, ಸತ್ಕ್ರಿಯಾಗರವೇ, ಸುಜ್ಞಾನ ಸಾಗರವೇ, ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂ ಬೇಗ ಕೃಪೆಯಾಗು. ಎನ್ನ ಆರಾಧ್ಯ ದೈವ, ಪರಂಪರೆಯ ಪ್ರಾರಂಭಕರ್ತೃಗಳಾದ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರನ್ನ, ಮುಗಳಖೋಡದ ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರನ್ನ, ಬಾಡಿ ಹೋಗುವ ಬಳ್ಳಿಗೆ ನೀರುಣಿಸಿ ಬೆಳೆಸಿದ ಕಲಿಯುಗದ ಕಾಮಧೇನುವೇ ಆದ ಮುಗಳಖೋಡದ ಜಿಡಗಿಯ ಒಡೆಯರಾದ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪಗಳವರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡುತ್ತಾ, ಈ ಜಗತ್ತಿನ ಸೃಷ್ಟಿಕರ್ತಳು, ನಮ್ಮೆಲ್ಲರ ಆರಾಧ್ಯ ದೈವಗಳು ಆದ
ಇನ್ನೇನ ಅವತ್ತಿಂಗ ಆಕಿ ಊಟಕ್ಕೆ ಕೊಟ್ಟಗಂತ ಕಿಟಕಿಯಾಗ ಆ ಕಡೆ ಕಣ್ಣು ಹಾಕಿ ನೋಡಿದ್ಲು. ಬಟ್ಟೆ ಒಗೆಕ ಬರವಲ್ತು ನೋಡಕ್ಕಿಗೆ ಹೊಲಸದವ ಅಂತ ಅನ್ಬೇಕು. ಅಟಕ್ಷ ನೋಡಿದ್ಲು, ಅವತ್ತು ಬಟ್ಟೆ ಬೆಳ್ಳು ಹೊಳೆಕತ್ತಿದ್ವು, ಭಾರಿ ಚಂದ ಕಂಡುಬಿಟ್ಟು ಶುಭ್ರವಾಗಿ. ಅಲ್ಲಿಗೆ ಸುಮ್ಮನೆ ಆಗ್ಬಿಟ್ಲು. ಅಯ್ಯ, ನಾನು ಕಿವಿಗೆ ಬಿದ್ದಿದ್ದಂಗ ಐತೆ, ಅದಕ್ಕೆ ಸ್ವಚ್ಛ ಒಗ್ದಾಕಳ ಅಂದ್ಲು ಅವತ್ತು. ಅವಾಗ ಗಂಡ ಅಂದ, ಯವ್ವ ಇಲ್ಲ ಹಂಗಾಗಿಲ್ಲ ಅದು, ನಮ್ಮ ಮನಿ ಕಿಟಕಿ ಐತಲ್ಲ, ಅದು ಗ್ಲಾಸ್ ಐತ್ ನೋಡು, ಅದು ಧೂಳು ಒರೆಸಿದ್ದಿಲ್ಲ ನೀನು, ಹಂಗಾಗಿ ನಿನ್ಗ ಹೊಲಸ್ ಕಾಣ್ತಿದ್ವು, ಪಾಪ ಹೆಣ್ಮಗಳು ಪುಣ್ಯ ದಿವಸನೇ ಸ್ವಚ್ಛ ಒಗದಾಳ ಅಂದ. ಆಕಿ ದಿನ ಬಟ್ಟೆ ಸ್ವಚ್ಛ ಒಗದಾಕ್ತಿದ್ಲು, ಈಕಿ ತನ್ನ ಮನೆ ಕಿಟಕಿ ಒರೆಸ್ಕೊಂಡಿದ್ದಲ್ಲ, ಆದ್ರೂ ಧೂಳಕ್ಕೆ ಅವು ಹೊಲಸ್ ಕಾಣ್ತಿದ್ವು. ಹಂಗಾಗಿನೇ ಯಥಾ ದೃಷ್ಟಿ ತಥಾ ಸೃಷ್ಟಿ. ನಮ್ಮ ಕಣ್ಣು ಹೆಂಗಿರ್ತದ ಜಗತ್ತಂಗೆ ಕಾಣ್ತದ. ಹಂಗಾಗಿ ಒಂಚೂರು ಚಂದ ಕಣ್ಣು ತಿಕ್ಕೊಂಡು ಮನೆ ಗ್ಲಾಸ್ ಒರೆಸಿ ಹೊರಗೆ ನೋಡ್ರಿ, ಜಗತ್ತೆಲ್ಲ ಚಂದ ಕಾಣ್ತದ. ಅದಕ್ಕೆ ದೊಡ್ಡವರು ಹೇಳ್ತಾರ, ದೃಷ್ಟಿ ಬದಲಾಯಿಸಿ ನೋಡು, ದೃಶ್ಯವೇ ಬದಲಾದೀತು.